ಅನಸೂಯ ಮಾತೆ ತಮ್ಮ ದಿವ್ಯ ದೃಷ್ಟಿಯಿಂದ ನೋಡುತ್ತಾರೆ, ಬಂದವರು ನಾರದರು ಎಂದು ತಿಳಿದು ಅವಳು ಭಕ್ತಿಯಿಂದ ಪತಿಯನ್ನು ನೆನೆದು ತನ್ನ ಪತಿಯ ಪಾದೋದಕವನ್ನು ಹಾಕಿ ಆ ಗುಂಡುಗಳನ್ನು ಆಹಾರವನ್ನಾಗಿ ತಯಾರಿಸಿ ತಂದು ನಾರದ ಮಹರ್ಷಿಗಳಿಗೆ ನೀಡುತ್ತಾರೆ. ನಾರದರಿಗೆ ಸಂತೋಷವಾಯಿತು. ಅನಸೂಯ ಮಾತೆಯ ಗುಣಗಾನವನ್ನು ಮಾಡುತ್ತಾ ತ್ರಿದೇವಿಯರ ಬಳಿಗೆ ಹೋಗುತ್ತಾರೆ. ಅನಸೂಯಾಳಿಗೆ ಹಾಡಿ ಹೊಗಳುವುದನ್ನು ತ್ರಿದೇವಿಯರಿಗೆ ಸ್ವಲ್ಪ ಸಂಕಟವಾಗುತ್ತೆ. ಅವರಿಗೆ ಕೋಪನೂ ಬರುತ್ತೆ, ಜೊತೆಗೆ ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಒಂಥರ ಅಸೂಯೆ ಆಗುತ್ತೆ. ತಾವೇ ಶ್ರೇಷ್ಠರು ಅಂತ ತಿಳ್ಕೊಂಡಿರ್ತಾರಲ್ಲ, ಅವರಿಗೆ ಅವರಿಗಿಂತ ಶ್ರೇಷ್ಠರು ಇನ್ನೊಬ್ಬರು ಇದ್ದಾರೆ ಅಂತ ಹೇಳಿದರೆ ತಡ್ಕೊಳ್ಳೋಕ್ಕಾಗೋದಿಲ್ಲ ಅಂತಾರಲ್ಲ, ಅದೇ ತರಹ ತ್ರಿದೇವಿಯರಿಗೂ ಆಗಿದ್ದು. ಅವರು ಅಷ್ಟಕ್ಕೆ ಬಿಡಲಿಲ್ಲ. ತಮ್ಮ ಪತಿಯರನ್ನು ಒತ್ತಾಯಿಸಿ ಅನಸೂಯ ಮಾತೆಯನ್ನು ಪರೀಕ್ಷಿಸಲು ಕಳಿಸಿದರು. ಪತ್ನಿಯರ ಹಠಕ್ಕೆ ಗಂಟು ಬಿದ್ದು ಏನೂ ಮಾಡಲು ತೋಚದೆ ಪತಿಯರು ಅನಸೂಯ ಮಾತೆಯ ಆಶ್ರಮದ ಬಳಿ ಸಾಧುಗಳ ವೇಷದಲ್ಲಿ ಬಂದರು. ಬಂದು ಮಾತೆಗೆ ಆಶ್ರಮದ ಎದುರು ನಿಂತು, ತಾಯಿ ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದರು. ಮಾತೆ ನೋಡುತ್ತಾಳೆ, ಸಾಧುಗಳು ಬಂದಿದ್ದಾರೆ, ಆಹಾರವನ್ನು ಕೊಡಬೇಕು ಎಂದು, ಒಳಗೆ ಬನ್ನಿ, ಕುಳಿತುಕೊಳ್ಳಿ, ಆಹಾರವನ್ನು ನೀಡುತ್ತೇನೆ ಅಂತ ಹೇಳ್ತಾರೆ. ಆಗ ಮೂರು ಸಾಧುಗಳು ಹೇಳುತ್ತಾರೆ, ನಮ್ಮದೊಂದು ಷರತ್ತಿದೆ, ಆ ಷರತ್ತನ್ನು ನೀವು ಒಪ್ಪಿದರೆ ಮಾತ್ರ ನಾವು ಒಳಗೆ ಬಂದು ಕುಳಿತುಕೊಂಡು ನಿಮ್ಮ ಆಹಾರವನ್ನು ಸ್ವೀಕರಿಸುತ್ತೇವೆ ಅಂತ ಹೇಳ್ತಾರೆ. ಸರಿ, ಏನು ಎಂದು ಕೇಳಲು ಮೂವರು ಸಾಧುಗಳು ಹೇಳುತ್ತಾರೆ, ನೀವು ನಮಗೆ ವಿವಸ್ತ್ರಳಾಗಿ ಆಹಾರವನ್ನು ಬಡಿಸಿದರೆ ಮಾತ್ರ ನಾವು ಆಹಾರವನ್ನು ಸೇವಿಸುತ್ತೇವೆ, ನಾವು ಇಲ್ಲದಿದ್ದರೆ ಸೇವಿಸುವುದಿಲ್ಲ, ನಮ್ಮದು ವ್ರತ ಇದೆ ಅಂತ ಹೇಳ್ತಾರೆ. ಮಾತೆ ಸ್ವಲ್ಪವೂ ವಿಚಲಿತಳಾಗದೆ, ಸ್ವಲ್ಪವೂ ಭಯ ಇಲ್ಲ, ಗಾಬರಿ ಇಲ್ಲ, ಇವರೇನು ಹೇಳ್ತಾ ಇದ್ದಾರಪ್ಪ ಅಂತ ಒಂದು ಸ್ವಲ್ಪನೂ ಯೋಚಿಸದೆ ತಕ್ಷಣ ಅವರನ್ನು ಒಳಗೆ ಕರೆದು ಕುಳ್ಳರಿಸಿ ಒಳಗೆ ಹೋಗಿ ತಮ್ಮ ಪತಿಯನ್ನು ನೆನೆದು ಪತಿಯ ಪಾದೋದಕವನ್ನು ತಂದು ಆ ಮೂವರು ಸಾಧುಗಳ ಮೇಲೆ ಸಿಂಪಡಿಸುತ್ತಾರೆ. ಮೂವರು ಸಾಧುಗಳು ತ್ರಿಮೂರ್ತಿಗಳು ಮಕ್ಕಳಾಗುತ್ತಾರೆ, ಹಸು ಕಂದಗಳಾಗುತ್ತಾರೆ. ಆ ಹಸು ಕಂದಗಳಿಗೆ ತಾಯಿ ಸಂತೋಷ ಪಡುತ್ತಾಳೆ ನೋಡಿ, ಅವರನ್ನು ಅಪ್ಪಿಕೊಳ್ಳುತ್ತಾಳೆ. ಮಾತೃವಾತ್ಸಲ್ಯ ಅನಸೂಯೆಯಲ್ಲಿ ಉಕ್ಕಿ ಹರಿತಾ ಇದೆ. ಆ ಮಾತೃವಾತ್ಸಲ್ಯದಿಂದ ತಾಯಿಯ ಎದೆ ಹಾಲು ಸಹ ಧಾರೆಯಾಗಿ ಹರಿಯುತ್ತದೆ. ತಾಯಿ ಮೂರು ಮಕ್ಕಳಿಗೂ ತ್ರಿದೇವರಿಗೆ ತ್ರಿಮೂರ್ತಿಗಳಿಗೆ ಎದೆ ಹಾಲು ಕುಡಿಸಿದ ತಾಯಿಯಾದಳು ಅನಸೂಯ ಮಾತೆ.
ಈ ತರಹ ಆ ಮಕ್ಕಳಿಗೆ ಹಾಲು ಕುಡಿಸಿ ಸಂತೋಷದಿಂದ ಜೋಗುಳ ಹಾಡಿ ತೊಟ್ಟಿಲಲ್ಲಿ ಮಲಗಿಸಿದಳು ಮಾತೆ ಅನಸೂಯ. ಮೂರು ಮಕ್ಕಳು ಮಾತೆಯ ಆಶ್ರಮದಲ್ಲಿಯೇ ಇದ್ದಾರೆ. ತ್ರಿದೇವಿಯರು ದಾರಿ ನೋಡುತ್ತಿದ್ದಾರೆ. ಪತಿಗಳು ಹೋಗಿ ತುಂಬ ಕಾಲವಾಯಿತು, ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಎಂದು. ನಾರದರಿಂದ ವಿಷಯವನ್ನು ತಿಳಿದರು, ಅಲ್ಲಿ ಏನಾಗಿರಬಹುದೆಂದು. ತಮ್ಮ ಪತಿಯರು ಹಸು ಕಂದಗಳಾಗಿ ತೊಟ್ಟಿಲಲ್ಲಿ ಆಡುತ್ತಿರುವುದನ್ನು ನೋಡಿ ಅವರಿಗೆ ಗಾಬರಿಯಾಯಿತು. ಮೂವರು ಮಾತೆಯ ಬಳಿ ಕ್ಷಮೆ ಕೇಳಲು ಬಂದರು. ಕ್ಷಮೆಯನ್ನು ಕೇಳಲು ಮಾತೆಯರ ಬಳಿ ಬಂದಾಗ ತ್ರಿದೇವಿಯರನ್ನು ನೋಡಿ ಮಾತೆ ನಡೆದ ವಿಷಯವನ್ನೆಲ್ಲ ತಿಳಿದು ಹೇಳಿದಳು, ಈ ಮೂರು ತೊಟ್ಟಿಲಲ್ಲಿ ಮೂರು ಕಂದಗಳಿವೆ, ನಿಮ್ಮ ಪತಿಗಳ್ಯಾರೆಂದು ನೀವೇ ಗುರುತಿಸಿ ನೀವೇ ಕರೆದುಕೊಂಡು ಹೋಗಿ ಎಂದಳು. ಚಿಕ್ಕ ಮಕ್ಕಳನ್ನು ಯಾರಾದರೂ ಯಾರು ಯಾರ ಪತಿ ಎಂದು ಗುರುತಿಸಲು ಸಾಧ್ಯವೇ? ಮೂರು ದೇವಿಯರಿಗೂ ಸಹ ಆ ಕೆಲಸ ಆಗಲಿಲ್ಲ. ಮತ್ತೆ ಮಾತೆಗೆ ಶರಣಾದರು. ತಮ್ಮ ತಪ್ಪನ್ನು ಒಪ್ಪಿ ಕ್ಷಮೆ ಕೇಳಿದರು. ತಮ್ಮ ಪತಿಯನ್ನು ತಮಗೆ ಹಿಂತಿರುಗಿಸಲು ಯಾಚಿಸಿದರು. ಈ ತರಹ ತ್ರಿಮೂರ್ತಿಗಳು ಅನಸೂಯ ಮಾತೆಯ ಮಕ್ಕಳಾದರು. ಈ ಒಂದು ದತ್ತನ ಒಂದು ಹುಟ್ಟಿನ ಸುಂದರ ಚರಿತ್ರೆ ಇದು. ಈ ದತ್ತ ಜಯಂತಿಯಂದು ಹೇಳಲೇಬೇಕು, ಕೇಳಲೇಬೇಕು. ನೀವು ಬರೇ ಕೇಳೋದಲ್ಲ, ಕೇಳಿ ನೀವು ಇನ್ನೊಬ್ಬರಿಗೂ ನೀವು ಹೇಳಲೇಬೇಕು. ಅಂದರೆ ನಾವು ದತ್ತನ ಕೃಪೆಗೆ ಪಾತ್ರರಾಗುತ್ತೇವೆ. ಇಲ್ಲಿ ಕೌಸಲ್ಯೆ ರಾಮನಿಗೆ ತಾಯಿಯಾದಳು, ಅದಿತಿ ವಾಮನನಿಗೆ ತಾಯಿಯಾದಳು. ಅದೇ ರೀತಿ ಅನಸೂಯ ತ್ರಿಮೂರ್ತಿಗಳಿಗೂ ತಾಯಿಯಾದಳು. ಇಂತಹ ಈ ತ್ರಿಮೂರ್ತಿಗಳನ್ನು ಎದೆ ಹಾಲು ಕುಡಿಸಿ ಶ್ರೇಷ್ಠ ತಾಯಿ ಎನಿಸಿದ ಮಾತೆ ಅನಸೂಯ. ಅನಸೂಯ ಎಷ್ಟು ಭಾಗ್ಯವಂತಳು ಅಂತ ಈಗ ಗೊತ್ತಾಯ್ತಲ್ವಾ? ಅಸೂಯೆಯನ್ನು ಬಿಟ್ಟರೆ ನಾವು ಸಹ ಅನಸೂಯ ಆಗಬಹುದು ಎಂದು ನಾನು ನಿಮಗೆ ಮೊದಲೇ ತಿಳಿಸಿದ್ದೆ. ಈ ತರಹ ನಾವು ನಮ್ಮಲ್ಲಿರುವ ದ್ವೇಷವನ್ನು, ಕ್ರೋಧವನ್ನು, ಅಸೂಯೆಯನ್ನು ತೊರೆದು ನಮ್ಮಲ್ಲಿ ದೈವಿ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ದೇವರು ಬಹಳ ದೂರ ಇಲ್ಲ, ನಮ್ಮ ಬಳಿಯೇ, ನಮ್ಮ ಹತ್ತಿರವೇ, ನಮ್ಮ ಒಳಗೇ ದೇವರಿರುವನೆಂದು ನಮಗೆ ಅರ್ಥವಾಗುತ್ತದೆ. ಇಂತಹ ಒಂದು ಸುಂದರ ಸನ್ನಿವೇಶದಲ್ಲಿ ಈ ದತ್ತನ ನಾಮಚರಿತೆಯನ್ನು ಪಠಣ ಮಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ.